ಕೌಸಲ್ಯ ಸುಪ್ರಜಾ ರಾಮ ಪೂರ್ವ ಸಂಧ್ಯಾ ಪ್ರವರ್ತತೆ. ಉತ್ತಿಷ್ಠ ನರಶಾರ್ದೂಲ ಕರ್ತವ್ಯಂ ದೈವಮಾನಿಕಂ. ಅಮ್ಮ ತಾಯಿ ತುಳಸಿ ಮಾತಾ, ನಮ್ಮ ಈ ಕುಟುಂಬವನ್ನು ಕಾಪಾಡವ್ವ ತಾಯಿ. ನೋಡ್ರಿ, ಮರ್ತೇ ಬಿಟ್ಟೆ. ನಾನ್ ನಿಮ್ಮ ಹತ್ರ ಮಾತಾಡಕ್ಕಂತಾನೆ ಬಂದೆ. ಈಗ ಮರ್ತ್ಬಿಟ್ಟು ಒಳಗೆ ಹೋಗ್ತಾ ಇದ್ದೀನಿ ನೋಡ್ರಿ. ಅದೇನಪ್ಪ ಮಾತಾಡಕ್ ಬಂದೀನಿ ಅಂತಂದ್ರೆ, ನಿಮಗೀಗಾಗ್ಲೇ ಗೊತ್ತಾಗಿರುತ್ತೆ ಇದು ಹೊಸ ಕತೆ ಅಂತ ಹೇಳಿ. ಏನಪ್ಪ ಅಂತಂದ್ರೆ, ಇವತ್ತು ನಾನು ನಮ್ಮ ಈ ಹೊಸ ಕಥೆಯ ಪರಿಚಯವನ್ನು ನಿಮಗೆ ಮಾಡಿಕೊಡೋಣ ಅಂತ ಬಂದಿದ್ದೀನಿ. ನೀವು ಹೇಗೆ ಇಷ್ಟು ದಿನ ಗುಂಡಜ್ಜಿ ಕುಟುಂಬವನ್ನು ಹರಸಿ ಹಾರೈಸಿ ಬೆಳೆಸಿದಿರೋ, ಅದೇ ರೀತಿ ಸಹ ನಮ್ಮ ಈ ಗೌಡ್ರ ಕುಟುಂಬವನ್ನು ಹರಸಿ ಹಾರೈಸಿ ಬೆಳೆಸಬೇಕೆಂದು ಕೇಳಿಕೊಳ್ತೇನೆ. ಮತ್ತೆ ಇವತ್ತು ನಾವು ಈ ಹೊಸ ಕಥೆಯನ್ನು ಶುರು ಮಾಡ್ತಾ ಇದ್ದೀವಿ. ಈ ಹೊಸ ಕಥೆಯಲ್ಲಿ ನಮ್ಮ ಈ ಕುಟುಂಬದಲ್ಲಿ ಯಾರ್ಯಾರಿದ್ದಾರೆ, ಏನೇನು ಮಾಡ್ತಾರೆ, ಅವರ ಗುಣಗಳೇನು ಅಂತ ನಿಮಗೆ ಈ ಕುಟುಂಬವನ್ನು ಪರಿಚಯ ಮಾಡಿಕೊಡ್ತೀನಿ. ಬನ್ನಿ ಒಳಗೋಗೋಣ. ಈ ಕುಟುಂಬದ ಮೇಲೆ ನಿಮ್ಮ ಆಶೀರ್ವಾದ ಯಾವಾಗಲೂ ಇರಲಿ. ಬನ್ನಿ ಹೋಗೋಣ. ಈ ಮನೇಲಿ ಕೋಳಿ ಕೂವಕ್ಕಿನ ಮುಂಚೆ ಎದ್ದೇಳೋದು ನಾನು ಒಬ್ಳೆ. ನೋಡಿ ವೀಕ್ಷಕರೇ, ಈ ನಮ್ಮ ಕುಟುಂಬದ ನಮ್ಮ ಅರಮನೆ ಇದು. ಈ ಅರಮನೆಗೆ ಯಾವ್ಯಾವ ಮೂಲೆಗೆ ಯಾವ್ಯಾವ ಬಾಗಿಲುಗಳು, ಯಾವ್ಯಾವ ರೂಮ್ಗಳದಾವೆ ಅಂತಾನೆ ಗೊತ್ತಿಲ್ಲ. ಆದ್ರೂನು ಎಲ್ರು ಒಂದೊಂದು ರೂಮ್ನಾಗ ಅದೀವಿ. ನೋಡ್ರಿ, ಇಲ್ಲಿ ನೇತಾಕಿದೀವಲ್ಲ ಫೋಟೋವ, ಇದೇ ನಮ್ಮ ಕುಟುಂಬದ ಫೋಟೋ. ನೋಡ್ರಿ, ಇಷ್ಟು ಜನ ಅದೀವಿ ನಮ್ಮ ಮನೆಗೆ. ಈ ಫೋಟೋದಾಗ ಇರೋರು ಯಾರ್ಯಾರು ಅಂತ ಒಬ್ಬೊಬ್ಬರನ್ನೇ ಪರಿಚಯ ಮಾಡ್ಕೊಡ್ತೀನಿ ಬರ್ರಿ. ಇನ್ನೇನ್ ಫೋಟೋ ತೋರ್ಸಿ ಪರಿಚಯ ಮಾಡ್ಕೊಡಲ್ಲ, ಅವ್ರನ್ನ ಎದ್ರಿಗೆ ಕರ್ಸಿ ಪರಿಚಯ ಮಾಡ್ಕೊಡ್ತೀನಿ ಬರ್ರಿ.
ಲೇ ಪದ್ದಿ, ಪದ್ದಿ.
ನೋಡ್ರಿ ಗೆಳೆಯರೆ, ನಿಮಗೆ ಯಾರನ್ನ ಮೊದಲು ಪರಿಚಯ ಮಾಡ್ಕೊಡೋದು, ಎಲ್ಲ ಮಕ್ಕಂಬಿಟ್ಟವೆ ಅಂತ ಅನ್ಕೊಂತಿದ್ದೆ. ಮೊದಲನೇದಾಗಿ ಯಾರನ್ನ ಪರಿಚಯ ಮಾಡ್ಕೊಡ್ಬೇಕು, ಅವರೇ ಬಂದು ನಿಂತ್ಕೊಂಡ್ಬಿಟ್ಟಾರೆ. ಬರ್ರಿ ಬರ್ರಿ, ಇವ್ರು ಯಾರು ಅಂತ ನಿಮಗೆ ಪರಿಚಯ ಮಾಡಿಸ್ತೀನಿ.
ಲೇ ಪದ್ದಿ, ಯೋಟ ತಾತಿ ಎದ್ದು, ಯೋನಾರ ಈ ಮುದುಕಿ ಮ್ಯಾಲೆ ಮನೆಗೆ ತ್ಯಾಸ ಐತೋ ಇಲ್ವ? ನನ್ನ ಮಾತಿ ಕಿಮ್ಮತ್ತೇ ಇಲ್ಲ ಈ ಮನೇಲಿ. ಯೋಟ ತಾತನ ಎದ್ದು ಬೆಳಗಿಂದ ಸುಪ್ರಭಾತ ಆಡ್ಕೊಂಡ್ ಮನೆಯೆಲ್ಲ ಸುತ್ತೊಡಿತಿದೀಯ. ಈ ಮುದುಕಿಗೊಂದಿಟ್ಟು ಬೆಳಗ್ಗೆ ಎದ್ದು ಚಾ ಕೊಡ್ಬೇಕು ಅನ್ನೋದೇ ಇಲ್ವಲ್ಲ?
ಗೆಳೆಯರೆ, ಇವ್ರು ಯಾರು ಅಂತ ಯೋಚನೆ ಮಾಡ್ತಿದ್ದೀರಾ? ಇವರು ನಮ್ಮ ಮನೆಯ ಹಿರೀ ತಲೆ. ಈ ಮನೆಯ ದೊಡ್ಡ ಯಜಮಾನಿ ಇದೆ. ಇನ್ನು ಈ ಮನೆಯಲ್ಲಿ ಯಾವ್ದಾದ್ರು ಒಂದು ಹಿರಿ ತಲೆ ಉಳ್ಕೊಳತ್ತೆ ಅಂದ್ರೆ ಅದು ಇದೆ. ಆದ್ರೆ ಇದ್ರ ಬಗ್ಗೆ ನೀವು ಕೇಳಿದ್ರೆ ತಲೆ ತಿರುಗಿ ಬಿದ್ಬಿಡ್ತೀರ. ಅಂತ ಘಾಟಿ ಮುದುಕಿ ಇದು. ಕರೆದ ತಕ್ಷಣ ಹೇಳಿದ ತಕ್ಷಣ ಹೋಗ್ಲಿಲ್ಲ ಅಂತ ಇಟ್ಕೊಳ್ರಿ. ಈಗೇನ್ ನಾನ್ ಬೆಳಗ್ಗೆ ಪೂಜೆ ಮಾಡಿ ಸುಪ್ರಭಾತ ಆಡ್ ಬಂದ್ನಲ್ಲ ತುಳಸಿ ಮುಂದೆ, ಅದ್ ನನ್ ಮುಂದೆನೆ ಸುಪ್ರಭಾತ ಆಗ್ಬಿಡುತ್ತೆ. ಹಂಗಾಡ್ತತಿ ಮುದುಕಿ. ಇದಕ್ಕೆ ಒಂದೀಟು ಕಣ್ ಕಾಣ್ಸಕ್ಕಿಲ್ಲ. ಇದು ಏನಪ್ಪ ಅಂತಂದ್ರೆ, ಏನಾದ್ರೂ ಮಾತಾಡ್ತಿರ್ತತ್ತಲ್ಲ, ನಾನು ಮಾತಾಡಿದ್ನ ಇನ್ಯಾರೋ ಮಾತಾಡಿದ್ರು ಅಂತ ಅನ್ಕೊಂಡು ಇನ್ಯಾರ ಹತ್ರನೂ ಹೋಗಿ ಫಿಟ್ಟಿಂಗ್ ಇರ್ತತಿ. ಅಂತ ಬುದ್ಧಿ ಈ ಮುದುಕಿಗೈತೆ. ನೀವೆಲ್ರೂ ಒಂದೀಟು ಈ ಮುದುಕಿ ಹತ್ರ ಹುಷಾರೇ ಇರ್ರಿ. ಮತ್ ನೀವೇನೇ ಹೇಳಿದ್ನ ತಗೊಂಡ್ ಹೋಗಿ ಮತ್ ಇನ್ನಾರ ಹತ್ರ ಇನ್ನೊಬ್ರ ಹತ್ರ ಹೇಳ್ ಬರ್ತತಿ ಇದು. ಇಷ್ಟೆಲ್ಲ ಹೇಳಿದ್ಲು, ಈ ಮುದುಕಿ ಹೆಸರು ಹೇಳಿಲ್ಲ ಅಂತ ಕೇಳ್ತಿದ್ದೀರಾ? ಈ ಮುದುಕಿ ಹೆಸರು ಪಾಪದ ಪಾಪಮ್ಮ. ಈ ಪಾಪಮ್ಮಜ್ಜಿ ಮಾಡೋ ಕಿತಾಪತಿ ಒಂದೊಂದಲ್ಲ. ನೋಡನ್ ತಗೊಳ್ರಿ, ವಜ್ಜಿ ಏನೇನ್ ಕಿತಾಪತಿ ಮಾಡ್ತತಿ ಅಂತೇಳಿ. ಈ ವಜ್ಜಿಗೆ ಇನ್ನೊಂದೈತೆ ಗುಣ. ಏನಂದ್ರೆ, ಏನಾರ ಬೇಜಾರಾದ್ರೆ ಸಾಕು, ಹೋಗಿ ನಮ್ಮ ಮಾವಯ್ಯನ್ ಫೋಟೋದ ಮುಂದೆ ನಿಂತ್ಕೊಂಡು ಅಳ್ಕೊಂತ ಮಾತಾಡ್ಬಿಡ್ತತಿ. ನಮ್ಮ ಮಾವಯ್ಯ ಮೇಲೆ ತುಂಬಾ ಪ್ರೀತಿ. ಆದ್ರೆ ಈ ಅಜ್ಜಿ ಕಾಟ, ಈ ಮುದುಕಿ ಕಾಟ ತಡಿಲಾರ್ದ ನಮ್ಮ ಮಾವಯ್ಯ ಬೇಗ ಶಿವನ್ ಪಾದ ಸೇರ್ಕೊಂಡ್ಬಿಟ್ರು.
ಅಯ್ಯಯ್ಯಯ್ಯಯ್ಯ, ಇದ್ಯೋನೇ ಪದ್ದಿ, ನಾನು ಮಾತಾಡ್ತಾನೆ ಹೋದಿನಿ, ಆ ಚಾ ಕೇಳ್ತಾನೆ ಹೋದಿನಿ, ಯೋನ್ ನನ್ನ ಮಾತು ನೀನು ಕೇಳ್ತಾ ಇಲ್ವೋ ಇಲ್ಲ? ಆ ಅಯ್ಯೋ, ನೀನು ನಿತ್ಕೊಂಡ್ ಮಾತಾಡ್ತಿರೋದ್ ಪೊದ್ದಿನೋ ಇಲ್ಲ ಯಾರು? ಆ ಏನೇ ಮಾತಾಡೋದೇ ಇಲ್ಲ, ಸುಮ್ಮನೆ ನಿತ್ಕಂಡೆ ಯೋಟತ್ತಾತ್ ನನ್ ಚಾ ಕೇಳಿ. ಆ ಅದ್ ಯೋನ ಬಡ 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 ಅಂತ ಒದರ್ತಾ ಇದೀಯ, ಯಾರ್ ತಾವ ಯೋನ?
ಅಯ್ಯೋ ಆತೆ, ಅದಕ್ಕಂಗ್ ಬಡ್ಕಂಡಿ? ಒಲೆ ಮೇಲೆ ಇಟ್ಟಿನ ತಡಿ, ಆಗ್ಬೇಕಲ್ಲ ಅದು. ಆದ್ಮೇಲೆ ತಂದು ಕೊಡ್ತೀನಿ.
ಅಯ್ಯೋ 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 ಅಯ್ಯೋ, ನೀನ್ ಮಾಡಿ ಆ ಕಾಪಿ ಓಟತ್ತಿಗಾಗಿ ಅದ್ ಬಂದ್ ಲೋಟಕ್ಕೆ ಯಾವಾಗ ಬೀಳನ, ಅದ್ ಬಂದ್ ನನ್ನ ಕೈಗೆ ಯಾವಾಗ ಸೇರನ? ನೀನು ಇದೇ ಖಾತೆ ಆಗಿ ಹೋಗ್ಬಿಟ್ಟತ್ತೀನಿ ಬ್ಯಾಳ್ ಬ್ಯಾಳ್ಗೆ ಬ್ಯಾಳ್ ಬ್ಯಾಳ್ಗೆ. ಯಾವ ಮುತ್ತಿನಂತ ಎರಡು sose ಅಂತಂದ್ ಮದುವೆ ಮಾಡ್ಕೊಂಡಾಳೆ. ಅವಂತ್ರು ಹೊತ್ತುಂಟೆ ಎದ್ದಾಳ್ಬೇಕು ಅನ್ನೋದೇ ಇಲ್ಲ. ನೀನು ಹೋದ್ ಎದ್ಬಿಟ್ಟು ಬದುಕ್ ಮಾಡೋದು ಆಟ್ರಲ್ಲೇ ಐತಿ. ಅವುಗಳ್ನ ಎದ್ದಾಳ್ಸಿ ಬದುಕ್ ಮಾಡಕ್ ಹಚ್ಚಕ್ ಬರಲ್ಲೇ. ಯೋನ್ ಅತ್ತೆ ಆಗ್ಬಿಟ್ಟಿದೀಯೋ. ಅದೇನ್ ಮಾಕವ ನೋಡ್ಕೊಂಡ್ ನಿತ್ಕಂತೀಯ. ಹೋಗ್ ಹೋಗ್, ಬೇಗ ಬೇಗ ತಗಂಬ ಚಾನ್. ನಾನ್ ಕೋಣೆಗೆ ಹೋಗ್ಕೋನಿ.
ಸರಿ ಕಣತ್ತೆ, ನೀನ್ ಹೋಗಿರು, ನಾನು ಅಲ್ಲಿಗೆ ತಂದು ಕೊಡ್ತೀನಿ.
ತಂದ್ ಕೊಡ್ತಾಳ ಯೋನು. ಯೋನು ಊಟ ಟೈಮಿಗೆ ತಂದ್ ಕೊಡ್ತಾಳೇನ.
ನೋಡಿದ್ರಲ್ಲ ಗೆಳೆಯರೇ, ಈ ಮುದುಕಿ ಹೆಂಗ್ ಬಡ ಬಡ ಅಂತಾಳೆ ಅಂತಂದು. ಈ ಅತ್ತೆ ಕಾಲಾಗೆ ನಾನಾಗತ್ಕೆ ಉರ್ದಿದೀನಿ, ಬೇರೆಯವರಾಗಿದ್ರೆ ಈಟತ್ತಿಗೆ ಮನೆ ಬಿಟ್ಟು ಹೋಗ್ಬಿಡ್ತಿದ್ರು. ಕೇಳಿಸ್ಕೊಂಡ್ರಲ್ಲ ಗೆಳೆಯರೇ, ನಮ್ಮ ಅತ್ತಿ ಹೇಳಿದ್ದ. ಮನೆಗೆ ಇಬ್ರು ಸೊಸೆಯರಿದ್ರು ನಾನೇ ಚಾ ಮಾಡ್ಬೇಕು. ಯಾಕೆ ಹೇಳಿ? ಯಾಕಂದ್ರೆ ಅವುಗಳು ಎದ್ದೊಳೋದು ಸೂರ್ಯನ್ ಎತ್ತಿ ಬಂದ್ಮೇಲೆನೆ. ಯಾಕಂದ್ರೆ ನಾನ್ ತಂದಿರೋ ಸೊಸೆಯರ್ ಅಲ್ಲಲ್ಲ, ನನ್ ಮಕ್ಳು ಅವರೇ ಹುಡ್ಕೊಂಡ್ ಮದ್ವೆ ಆಗೋರೆ.
ಅದಕ್ಕೆ ಅವ್ರು ಎದ್ದೊಳದು ಅವ್ರ ಇಷ್ಟ ಬಂದಂಗೆ. ಅದೇ ನಾನು ಹುಡುಕಿ ಮದ್ವೆ ಮಾಡಿದ್ದಾಗಿದ್ರೆ ಇಷ್ಟೊತ್ತಿಗೆ ಎದ್ದು ಅಂಗಳ ಸಾರಿಸಿ ರಂಗೋಲಿ ಹಾಕಿ ಚಾ ತಂದು ಕೊಡೋರು. ಏನ್ ಮಾಡೋದು? ನನಗೆ ನನ್ನ ಮಕ್ಕಳು ಹೆಣ್ಣು ಹುಡ್ಕೋ ಕಷ್ಟನೇ ಕೊಡ್ಲಿಲ್ಲ. ಅವ್ರವ್ರೆ ಹುಡ್ಕೊಂಡ್ ಮದ್ವೆ ಆಗಿ ಮನೆಗೆ ಬಂದ್ರು. ಇದೇನೋ ಹಿಂಗ್ ಮಾತಾಡ್ತಿದ್ದಾಳೆ ಅಂತ ಅನ್ಕೊಂಡೆ. ನನ್ನ ಮಕ್ಕಳು ಮದ್ವೆ ಆಗಿ ಬಂದಿದ್ದಾರೆ. Love marriage. ಅವ್ಯೋನು ನಾನು ಹುಡ್ಕಿದ್ದೇನು ಮದ್ವೆ ಮಾಡ್ಕೊಳಕ್ ಒಪ್ಲೇ ಇಲ್ಲ. ಅವಕ್ ಯಾವ ಇಷ್ಟ ಬರ್ತತ ಅವನ್ನೇ ಕಟ್ಕೊಂಬಂದವ್ ಮನೆಗೆ.
ಲೇ ಪದ್ದು ಪದ್ದು, ಚಾ ತಂಬರೇ, ಯೋಟತ್ತಾತು ಬೆಳಗ್ಗೆಯಿಂದ ನ್ಯಾಲ್ಗೆಲ್ಲ ಚುರು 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 ಅಂತೈತೆ.
ಆ ಯೋನಂದ್ರಿ ಚುರು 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 ಅಂತೈತ ನಿಮಗೆ ನ್ಯಾಲ್ಗೆ? ಆ ಬೆಳಗಿಂದ ಎದ್ದು ಬದುಕು ಮಾಡ್ತಾ ಇರಲ್ ನಾನು, ನನಗೆ ಚುರು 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 ಅಂತಿಲ್ಲ ನ್ಯಾಲ್ಗೆ. ನಿಮಗೆ ಎದ್ದು ಆಳ್ ಮುಕ್ತ ಕೂತ್ಕೊಂಡ್ಬಿಟ್ರೆ ಮುಗೀತು, ನ್ಯಾಲ್ಗೆ ಚುರು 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 ಅಂತತೆ. ನಿನಗೂ ನಿಮ್ಮ ಅವ್ವಗೂ. ಅದೊಂದ್ ಬಂದ್ ಈಗ ಚಾ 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 ಅಂದ್ ಹೋತು, ಇವಾಗ ನೀನ್ ಬಂದ್ ಚಾ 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 ಅಂತಿದ್ಯ. ಈ ಮನೆಯಲ್ಲಿ ನನ್ನನ್ನ ಚಾ ಮಾಡಲ್ಲ ಅಂತ ಅನ್ಕೊಂಡ್ಬಿಟ್ಟಿರ. ಎದ್ದ ತಕ್ಷಣ ನಿಮಗೆ ಚಾ ಮಾಡಿ ಮುಂದಿಡೋದೇ ನನ್ ಬದುಕಾಗ್ಬಿಟ್ಟತಿ.
ಹಂಗಲ್ಲ ಕಣೆ ಪದ್ದು.
ಇನ್ನೆಂಗೆ ಸುಮ್ ನಿಂತ್ಕೊಳ್ರಿ. ಗೆಳೆಯರೆ, ಯಾರ್ ಜೊತೆ ಮಾತಾಡ್ತದಾಳೆ ಇವಳು ಅಂತ ಅನ್ಕೊಂಡ್ರ? ಇವ್ರು ನನ್ ಪತಿ ದೇವ್ರು ಗೋವಿಂದ ಗೌಡ ಅಂತ ಇವ್ರ ಹೆಸರು. ಮನೆಯಲ್ಲಿ ಎಲ್ಲ ಗೋವಿಂದ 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 ಅಂತ ಕರೀತಾರೆ. ಈ ಗೋವಿಂದ ಗೌಡ್ರಿಗೆ ಯಾವಾಗ್ಲೂ ಚಾ ಹುಚ್ಚು. ಚಾ ಒಂದ್ ಇದ್ಬಿಟ್ರೆ ಬೇರೆ ಏನು ಬೇಡ, ಯಾವಾಗ್ಲೂ ಚಾ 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 ಅಂತ ಅಂತಾನೇ ಇರ್ತಾರೆ. ಇನ್ನೊಂದ್ ಏನ್ ಇವ್ರ ಗುಣ ಅಂದ್ರೆ, ಹೇಳಿದ ತಕ್ಷಣ ಯಾವ ಕೆಲ್ಸನೂ ಮಾಡಲ್ಲ ಗೆಳೆಯರೆ. ಅವ್ರ ಮನ್ಸಿಗೆ ತಿಳಿದಂಗೆ ಮನ್ಸಿಗೆ ಬಂದಂಗ್ ಬದುಕ್ ಮಾಡೋದು. ಇನ್ನು ಈ ಮನೆ ಇಲ್ಲಿವರೆಗೂ ಅಚ್ಚುಕಟ್ಟಾಗಿ ಉಳ್ಕೊಳತಿ ಅಂದ್ರೆ, ನಾನ್ ಹೇಳಿ ಕೇಳಿ ಬದುಕ್ ಮಾಡ್ಸೋದ್ರಿಂದ ಈ ಮನೆ ಇನ್ನೂ ಉದ್ಧಾರ ಆಗ್ತೈತಿ.
ಮುಗಿತೇನೆ ಪದ್ದಿ ನನ್ ಗುಣಗಾನ ಮಾಡ್ದ್ಯಾ?
ಅಯ್ಯೋ, ನಾನೇನ್ ಹೇಳ್ದೆ ರೀ, ಇರೋದನ್ನೇ ಹೇಳ್ದೆ. ನೀವ್ ಹೆಂಗೆ ನಡ್ಕಂತೀರ ಹಂಗ್ ಹೇಳ್ದೆ. ಮತ್ ನಮ್ ವೀಕ್ಷಕರಿಗೆ ಗೊತ್ತಾಗದ್ ಬ್ಯಾಡ್ವೆ ನೀನ್ ಹೆಂಗೆ ಅಂತಂದು.
ಸರಿ ಸರಿ, ಹೇಳಿದ್ ಮುಗ್ದಿದ್ರೆ ಒಂದಿಟ್ಟು ಚಾ ಕೊಟ್ರೆ ನಾನು ನನ್ನ ಬದುಕಿಗೆ ಹೋಗ್ಕೊನಿ.
ಮುಗೀತು. ಎಲ್ಲಿಗೆ ಹೋದ್ರು ಮತ್ತು ಚಾ ವಿಷಯಕ್ ಬಂದೇ ಬರ್ತಾರೆ ನಮ್ಮ ಯಜಮಾನ್ರು. ಸರಿ ಸರಿ, ಚಾ ಕೊಡ್ತೀನಿ. ಅದಿನ ಮಳ್ತೈತ ಅಲ್ಲಿನ ಮಾಡ್ಬೇಕಲ್ಲ. ಅಲ್ಲಿವರೆಗೂ ನಿಮ್ ದಿನಚರಿ ಕೆಲ್ಸನ ಮುಗಿಸ್ಕೊಂಬರೋಗ್ರಿ.
ಅಲ್ಕಣೆ ಪದ್ದಿ, ಚಾ ಕುಡ್ದೋಕಿದ್ನೇಲೆ.
ಅಲ್ಕಂಡ್ರಿ, ಮೊದ್ಲೋಗಿ ಆಳ್ ಮಕ್ಕವ ಹೊಲ್ ತಿಕ್ಕೆಂದು ಮಕ ತೊಳ್ಕೊಂಡ್ ಬರೋಗು ಕುಡಿಯುವಂತೆ. ಚಾ ಕುಡ್ದು ಹೋಗ್ತಾರಂತೆ ಹೊಲ್ ತಿಕ್ಕನಕ್ಕೆ. ಹೋಗ್ ಹೋಗ್ರಿ, ಮೊದ್ಲೋಗಿ ಹೊಲ್ ತಿಕ್ಕೊಂಡ್ ಬರೋಗ್ರಿ. ಆಮೇಲೆ ಚಾ.
ಪದ್ದಿ.
ಸುಮ್ಮ ಹೋಗ್ರಿ ರೀ. ಬೆಳ್ ಬೆಳಗ್ಗೆನೆ ನಂತವ ಸುಪ್ರಭಾತ ಕೇಳಿಸ್ಕೋಬೇಡ್ರಿ. ಹೋಗ್ರಿ.
ಇಂಥವ್ ಸುಪ್ರಭಾತ ಕೇಳಿಸ್ಕೊಳ್ಳೋದ್ಕಿನ ಹೋಗಿ ಮಕ ತಕೊಳ್ಳೋದೇ ಒಳ್ಳೇದು.
ಯಾವಾಗ ನೋಡಿದ್ರು ಚಾ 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 ಅಂತಾನೆ ಇರ್ತಾರೆ. ಚಾ ಬಿಟ್ಟು ಬೇರೆ ಕೆಲ್ಸನೇ ಇಲ್ಲ ಇವ್ರಿಗೆ. ಗೆಳೆಯರೆ, ನಮ್ಮ ಅತ್ತೆ ಪರಿಚಯ ಆಯ್ತು, ನನ್ನ ಗಂಡನ ಪರಿಚಯ ಆಯ್ತು, ಇನ್ನ ನನ್ ಪರಿಚಯನೇ ಮಾಡ್ಕೊಳ್ಳಿಲ್ವಲ್ಲ. ನನ್ನ ಹೆಸರು ಪದ್ಮಕ್ಕ. ಪದ್ಮಜ ನನ್ನ ಹೆಸರು. ಒಬ್ಬೊಬ್ರು ಪದ್ಮಕ್ಕ ಅಂತ ಕರೀತಾರೆ, ಪದ್ದಕ್ಕ ಅಂತ ಕರೀತಾರೆ, ಪದ್ಮಜ ಅಂತಾನೂ ಕರೀತಾರೆ. ನನ್ನ ಗಂಡ ನಮ್ಮ ಅತ್ತೆ ಪದ್ದಿ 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 ಅಂತಾನೂ ಕರೀತಾರೆ. ಇದೆ ನೋಡಿ ನನ್ನ ಹೆಸರು. ಈ ಮನೆಗೆ ನಮ್ಮ ಅತ್ತೆ ಕೆಳಗೆ ಇರೋದೇ ನಾನು. ಈ ಮನೆ ದೊಡ್ಡ ಯಜಮಾನಿ ನಾನೇ. ಈ ಮನೆ ಎಲ್ಲ ನಡೆಸ್ಕೊಂಡು ಹೋಗ್ತಿರೋಳು ನಾನೇ. ಈ ಮನೆಗೆ ಏನಾರು ಒಂದಿಟ್ಟು ನಾನು ಲೂಸ್ ಆಗ್ಬಿಟ್ರೆ ಮುಗೀತು. ಲಂಗು ಲಗಾಮಿಲ್ಲದ ಕುದುರೆಗಳ ಥರ ಆಗ್ಬಿಡ್ತಾರೆ ಮನೆಗೆ. ಅದಕ್ಕೆ ಒಂದೀಟು ಬಿಗಿಯಾಗಿ ಎಲ್ಲರನ್ನೂ ಎದುರಿಸ್ಕೊಂಡು ಬದುಕು ಮಾಡಿಸ್ತೀನಿ. ನಮ್ಮ ಅತ್ತೆ ಪರಿಚಯನೂ ಆಯ್ತು, ನನ್ನ ಗಂಡನ ಪರಿಚಯನೂ ಆಯ್ತು, ಇನ್ನು ನನ್ನ ಪರಿಚಯನೂ ಆಯ್ತು. ಇನ್ನು ಉಳಿದಿರೋದು ನಮ್ಮ ಮಕ್ಕಳು, ಸೊಸೆಯರು, ಮೊಮ್ಮಕ್ಕಳು, ಮನೆ ಕೆಲಸದವ್ರ ಪರಿಚಯ. ಇನ್ನು ಅವರೆಲ್ಲರ ಪರಿಚಯನ ನಾಳಿನ ಸಂಚಿಕೆಯಲ್ಲಿ ಮಾಡ್ತೀನಿ ಗೆಳೆಯರೆ. ಇವತ್ತಿನ ಈ ಸಂಚಿಕೆಯಲ್ಲಿ ನಮ್ಮ ಮೂರು ಜನದ ಪರಿಚಯ ನಿಮ್ಗಾಗಿದೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ, ಈ ಕತೆ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಇನ್ನು ಉಳಿದವರ ಪರಿಚಯನೂ ಮಾಡಿಸ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ದಯವಿಟ್ಟು ಈ ಕಥೆನ ಹರಸಿ ಹಾರೈಸಬೇಕೆಂದು ಕೇಳಿಕೊಳ್ಳುತ್ತೇನೆ. ದಯವಿಟ್ಟು ಈ ಗೌಡ್ರು ಕುಟುಂಬವನ್ನು ನಡೆಸಿಕೊಡಬೇಕೆಂದು ತಮ್ಮೆಲ್ಲರಿಗೂ ವಿನಂತಿಸಿಕೊಳ್ಳುತ್ತೇನೆ. ಧನ್ಯವಾದಗಳು ಗೆಳೆಯರೆ.